Hey everyone, welcome back to Chandana YouTube channel. ಈ ವಿಡಿಯೋ ಏನು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ಎಸ್, ಈ ವಿಡಿಯೋ pre wedding shoot ದಿನದ ವ್ಲಾಗ್ ಆಗಿರುತ್ತೆ. ಪ್ರೀ ವೆಡ್ಡಿಂಗ್ ನಾಳೆ ಅಂದರೆ ಶುಕ್ರವಾರ ಅಂದರೆ ನಾವು ಗುರುವಾರ ಹೋಗ್ಬಿಟ್ಟು ಶಾಪಿಂಗ್ ಮಾಡೋದಕ್ಕೆ ಹೋಗಿದ್ವಿ. ನಮ್ಮದು ಮದುವೆ ತುಂಬಾ ಹತ್ರ ಇತ್ತು, ಅಂದರೆ ಒಂದು ವೀಕ್ ಅಷ್ಟೇ ಗ್ಯಾಪ್ ಇದ್ದಿದ್ದು. ನಾವು ಆವಾಗ ಪ್ರೀ ವೆಡ್ಡಿಂಗ್ ಶೂಟ್ ಇಟ್ಕೊಂಡಿದ್ವಿ. ಯಾರೂ ನಮ್ಮ ಥರ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಆ್ಯಂಡ್ ಫೋಟೋಗ್ರಾಫರು ನಮಗೆ ಟೇಲ್ ಗೌನ್ ಬೇಕು ಅಂತ ಕೇಳಿದರು. ಹಾಗಾಗಿ ಅವ್ರದ್ದೇ ಅವರು ಸಡನ್ನಾಗಿ ಯಾವಾಗ ಹೇಳೋದ್ರಿಂದ ಹೋಗ್ಬಿಟ್ಟು ಶಾಪಿಂಗ್ ಮಾಡೋದಕ್ಕೆ ಅಂದ್ಬಿಟ್ಟು, ರೆಂಟ್ ಮಾಡೋದಕ್ಕೆ ಅಂದ್ಬಿಟ್ಟು ಹೋಗಿದ್ವಿ ನಾವು. ಯಾವುದೋ ಇನ್ಸ್ಟಾಗ್ರಾಮಲ್ಲಿ ಪಟ್ ಅಂತ ಸಿಕ್ತು ನಮಗೆ. ಟೈಮ್ ಇರಲಿಲ್ಲ ಅಷ್ಟು ಹುಡ್ಕೋದಕ್ಕೂ. ಜಸ್ಟ್ ಹೋಗ್ಬಿಟ್ಟು ನೋಡಿಕೊಂಡು, ನಮಗೆ ಬೇರೆ ಕಡೆ ಹೋಗೋದಕ್ಕೂ ಟೈಮ್ ಇರಲಿಲ್ಲ. ಅಲ್ಲಿ ಏನು ಸಿಕ್ತು ಅದನ್ನು ತೊಗೊಂಡು, ಮತ್ತು ಒಂದು ಟೇಲ್ ಗೌನು ಮತ್ತು ಒಂದು ಸೂಟ್ ಇವ್ರು ಹಾಕ್ಕೊಂಡಿದ್ದಾರಲ್ಲ ಅದು ನೋಡಿದ್ವಿ. ಆ್ಯಂಡ್ ಇನ್ನೊಂದು ಕೂಡ ಡ್ರೆಸ್ ನೋಡಿದೆ, ಅದು ಕೂಡ ಏನೋ ಚೆನ್ನಾಗಿತ್ತು. ಬಟ್ ನಾನು ಅದು ತೊಗೊಳಕ್ಕಾಗಲೇ ಇಲ್ಲ. ರೆಂಟ್ಗೆ ಅಮೌಂಟ್ ಅವ್ರು ಹೇಳೋದು ನೋಡಿದ್ರೆ ಅದು ಪರ್ಚೇಸೇ ಮಾಡ್ಬೋದಲ್ಲ ಅಂತ ಮೈಂಡಲ್ಲೆಲ್ಲ ಥಾಟೆಲ್ಲ ಓಡಾಡಿ ತಲೆ ಎಲ್ಲ ಕೆಟ್ಟೋಗಿ ಹೊಟ್ಟೆ ಎಲ್ಲ ಉರಿತಿತ್ತು ಅಮೌಂಟ್ ಕೊಡೋದಕ್ಕೆ. ಬಟ್ ನಮಗೆ ಟೈಮ್ ಇಲ್ಲದೆ ಇರೋ ಕಾರಣ ನಾವು ರೆಂಟ್ ಮಾಡಲೇಬೇಕಾಗಿತ್ತು. ಆ್ಯಂಡ್ ಈ ಪಿಂಕ್ ಕಲರ್ ಡ್ರೆಸ್ ತುಂಬಾ ಪ್ರಿಟಿಯಾಗಿ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ನಾನು ಅದು ಯಾವಾಗ ಹಾಕ್ಕೊಳ್ಳಿ ಅಂತ ಗೊತ್ತಾಗದಿರ ತಗೊಳ್ಳಿಲ್ಲ. ಆ್ಯಂಡ್ ಈ ಟೈಲ್ ಗೌನ ನಾನು ವೇರ್ ಮಾಡಿ ನೋಡಿದೆ. ಆ್ಯಂಡ್ ಇದು ಒಂದು ಎರಡು ಪೀಸ್ ಅಷ್ಟೇ ಇದ್ದಿದ್ದು. ಬಟ್ ನಮಗೆ ಸಡನ್ನಾಗಿ ಬೇಕಾಗಿರೋದ್ರಿಂದ ಇದೊಂದು ನನ್ನ ಸೈಜಿಗೆ ಸಿಕ್ಕಿತ್ತು. ಹಂಗಾಗಿ ನಾನು ಇದನ್ನು ತೊಗೊಂಡೆ. ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ಆ್ಯಂಡ್
ಮದುವೆ ಹತ್ರದಲ್ಲಿ ಹಾಕ್ಸ್ಕೊಂಡ್ಬಿಟ್ಟು ಶೂಟ್ ಮಾಡಿಸ್ಕೊಳಕ್ಕೆ ಇಂಟ್ರೆಸ್ಟೇ ಹೋಗ್ಬಿಟ್ಟಿತ್ತು ಗೈಸ್. ನೀವು ಏನಾದರೂ ಶೂಟ್ ಮಾಡಿಸ್ತಾ ಇದ್ದರೆ ಒಂದು ಮಂತ್ 2 ಮಂತ್ಸ್ ಬ್ಯಾಕೇ ಮಾಡಿಸ್ಕೊಂಬಿಡಿ ಫ್ರೀಯಾಗಿ. ಆ್ಯಂಡ್ ನಾವು ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಹೋಗೋಷ್ಟ್ರೊಳಗೆ ಲೇಟ್ ಆಯಿತು.
ನೆಕ್ಸ್ಟ್ ಮಾರ್ನಿಂಗ್ ನಾವು 6 ಓ ಕ್ಲಾಕಿಗೆ ಬರೋಕ್ಕೆ ಹೇಳಿದರು ಫೋಟೋಗ್ರಾಫರ್. ಬಟ್ ನಾವು 6:30 ಆಯಿತು ಹೋಗೋಷ್ಟರಲ್ಲಿ. ಬಟ್ ಓಕೆ, ಏನಿಲ್ಲ, ಮಾಡ್ಬೋದಿತ್ತು. ಬಟ್ ಫೋಟೋಗ್ರಾಫರ್ಸು ತುಂಬ ಸ್ಲೋ ಆಗಿ ಮಾಡಿದ್ರು ಅಂತ ನನಗೆ ಅನ್ನಿಸ್ತು. ನನಗೆ ಟೈಮ್ ಇಲ್ದಿರೋ ರೀಸನ್ ನಾನು ಹೆಂಗೆ ರೆಡಿಯಾಗಿದ್ದೀನಿ ಅಂತ ನನಗೆ ಗೊತ್ತಿಲ್ಲ. Because ನಾನು ಪ್ರಾಪರಾಗಿ ಏನು ಸೆಟ್ ಮಾಡ್ಕೊಂಡಿದ್ದೆ ಅದು ಏನೋ ತೊಗೊಂಡೋಗಿ ಏನೋ ಏನೋ ಮಾಡೋಕ್ಕೋಗಿ ಏನೋ ಆಗೋಯಿತು. Because ಒಬ್ಬಳೇ ಕೂಡ ಎಲ್ಲ ಮ್ಯಾನೇಜ್ ಮಾಡೋದ್ರಿಂದ ನನಗೆ ಏನು ಮಾಡಬೇಕಂತ ಗೊತ್ತಾಗಿಲ್ಲ. ಹೆಂಗೋ ನಾನೇ ಸ್ಯಾರಿ ಉಟ್ಕೊಂಡು ಹೆಂಗೆ ಹೆಂಗೋ ನಾನೇ ಮಾಡಿಕೊಂಡೆ. ಆ್ಯಂಡ್ ನಾನು ಸ್ಟಿಕ್ಕರ್ಸ್ ಅದು ಹಾಕ್ಕೊಂಡಿರಲಿಲ್ಲ, ಒಂದು ಕ್ಲಿಬ್ಬು ಕೂಡ, ಸ್ಟಿಕ್ಕರ್ಸು, ಏನು ಮೇಕಪ್ ಐಟಮ್ಸ್ ಏನು ಕೂಡ ತೊಗೊಂಡೋಗಿರ್ದೇನೆ ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಕೊಬಂದಿರೋದು ನಾನೇ ಫಸ್ಟ್ ಅನಿಸುತ್ತೆ. ಎಲ್ಲ ನೀಟಾಗಿ ರೆಡಿಯಾಗಿರ್ತಾರೆ, ನಾನು ಹೆಂಗೆ ಕಾಣ್ತಿದ್ದೀನಿ ಅಂತ ನನಗೆ ಗೊತ್ತಿಲ್ಲ. ಬಟ್ ಲೊಕೇಶನ್ ಮೈಸೂರಲ್ಲಿ ಮಾರ್ನಿಂಗ್ ಟೈಮ್ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಚಿಕ್ಕಡಿಯಾರ ಹತ್ರ ಎಲ್ಲ, ಮಾರ್ಕೆಟ್ ಹತ್ರ ಎಲ್ಲ ತುಂಬ ಚೆನ್ನಾಗಿ ಏನು ಪಾರಿವಾಳಗಳೆಲ್ಲ ಹಾರೋದು, ಅದೆಲ್ಲ ಶೂಟ್ ಚೆನ್ನಾಗಿ ಮಾಡ್ಕೊಬೋದು ಮಾತ್ರ ಒಳ್ಳೆ ಫೋಟೋಗ್ರಾಫರ್ ಇದ್ದರೆ. ಆ್ಯಂಡ್ ನಮ್ಮದು ನೋಡಿ ಯಾವ ಥರ ಕತೆ ಇದೆ, ಹೆಂಗೆಂಗೆ ಕೂತ್ಕೊಂಡು ಹೆಂಗೆಂಗೆ ತೆಗ್ಸ್ಕೊತಾ ಇದ್ದೀವಿ ಅಂತ. ತುಂಬ ಜನ ಅಲ್ಲಿ ಇದ್ದರು ಮಾತ್ರ. ಫೋಟೋ ಕಪಲ್ಸು ಒಬ್ಬೊಬ್ಬರೂ ಒಂದೊಂದು ಥರ ಕ್ಯೂಟ್ ಕ್ಯೂಟ್ ಕಪಲ್ಸು ಚೆನ್ನಾಗಿರೋರು ಎಲ್ಲ ತುಂಬ ಚೆನ್ನಾಗಿದ್ರು. ಅವ್ರು ನೋಡೋದೇ ಒಂಥರ ಖುಷಿ ಖುಷಿ ಅನಿಸುತ್ತೆ ಅಲ್ವಾ? ಅದ್ರಲ್ಲಿ ನಾವು ಕೂಡ ಬ್ರೈಡ್ ಆಗಿದ್ದೀವಿ ಅನ್ನೋದು ಇನ್ನೂ ಒಂದು ಸ್ವಲ್ಪ ಬ್ರೈಡ್ ಗ್ರೂಮ್ ಆಗಿದ್ವಿ, ಮದುವೆ ಆಗ್ತಾಯಿದ್ದೀವಿ ಅಂದರೆ ಏನೋ ಒಂಥರ ಇನ್ನೂ ಖುಷಿ. ಆ್ಯಂಡ್ ಫಾರಿನರ್ಸ್ ಎಲ್ಲರೂ ಕೂಡ ತುಂಬ ಜನ ಇದ್ದರು. ನಾವು ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಸೋಕೆ ಹೋಗಿದಾಗ ಅವರೆಲ್ಲ ತುಂಬ ಫೋಟೋಸು ವೀಡಿಯೋಸ್ ಎಲ್ಲ ತೆಕ್ಕೊಂಡ್ರು ನಮ್ಮದು ಕೂಡ. ನಾನು ಅದು ಹೆಂಗೆ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ, ಬಟ್ ಫಾರಿನರ್ಸ್ ಎಲ್ಲ ತುಂಬಾ ಚೆನ್ನಾಗಿ ಕಾಣ್ತಾಯಿದ್ದೀರಾ ಅಂತ ಎಲ್ಲ ಹೇಳ್ಬಿಟ್ಟು ಫೋಟೋಸ್ ವೀಡಿಯೋಸ್ ಎಲ್ಲ ತಗೊಂಡ್ರು. ಖುಷಿ ಆಗ್ತಾಯಿತ್ತು ನನಗೆ. ನಾನು ಅಷ್ಟು ಪ್ರಾಪರಾಗಿ ಮಾಡ್ತಿಲ್ಲ, ಬಟ್ ರಂಜು ಅವ್ರಿಗೆ ಅಷ್ಟು ಮಾಡೋದಕ್ಕೆ ಬರೋಲ್ಲ ಆ್ಯಕ್ಟು ಏನೂ. ಬಟ್ ಅವರೇ ಕ್ಯಾಮ್ರಾದಲ್ಲಿ ಚೆನ್ನಾಗಿ ಕಾಣ್ತಾ ಇದ್ದಾರೆ ನೋಡಿ, ಕೇಳ್ತಾ ಇದ್ದಾರೆ ಅವರು. ತುಂಬ ಜನ ಕೇಳ್ತಾಯಿದ್ರು. ಆ್ಯಂಡ್ ನೆಕ್ಸ್ಟ್ ಲೊಕೇಶನ್ ಬಂದುಬಿಟ್ಟು ಮೈಸೂರು ಮುಗಿಸ್ಕೊಂಡು ಇನ್ನೊಂದು ಯಾವುದೋ ದೇವಸ್ಥಾನ, ಅದು ಹೆಸರು ಮರ್ತೋಗ್ಬಿಟ್ಟೈತೆ, ಗೊತ್ತಿದ್ರೆ ಹೇಳಿ. ಅಲ್ಲಿಗೆ ಹೋದ್ವಿ. ಅಲ್ಲೆಲ್ಲ ನೋಡಿ ಯಾವ ಥರ ಅರೇಂಜ್ ಮಾಡಿದ್ದಾರೆ ಅಂದರೆ ದೇವಸ್ಥಾನ ಅನ್ನೋದು ಶೂಟಿಂಗ್ ಸೆಂಟರ್ ಅನ್ನೋದು ಗೊತ್ತಾಗ್ತಾ ಇರಲಿಲ್ಲ, ಅಷ್ಟು ಫುಲ್ ಕನ್ಫ್ಯೂಷನ್ನು. ನಾವು ಅರೌಂಡು ಏನಿಲ್ಲ ಅಂದ್ರೂ ಒಂದು 11 ಓ ಕ್ಲಾಕ್ ಅಲ್ಲಿ ಅಷ್ಟರಲ್ಲೆಲ್ಲ ಹೋಗಿದ್ವಿ ಅಲ್ಲಿಗೆ. ಅಷ್ಟೇನು ಬಿಸಿಲಿರಲ್ಲ, ಬೇಗ ಶೂಟ್ ಮಾಡ್ಕೊಂಡು ಬಂದ್ಬಿಡ್ಬೋದಿತ್ತು. ಬಟ್ ಫೋಟೋಗ್ರಾಫರ್ಸು ನಮಗೆ ನಮ್ಮ ಎಕ್ಸ್ಪೆಕ್ಟೇಷನ್ ತಕ್ಕನಾಗೆ ಅವ್ರು ಇರಲಿಲ್ಲ. ಆ್ಯಂಡ್ ಇಲ್ಲಿ ನಂದು ಔಟ್ಫಿಟ್ ಹೆಂಗಿದೆ ಅಂತ ನೋಡಿ. ನನ್ನ ಔಟ್ಫಿಟ್ಟು ಇದು ನಾನು ಇದನ್ನೇ ಹಾಕ್ಕೋಬೇಕು ಅಂತ ಇಷ್ಟಪಟ್ಟು ಹಾಕ್ಕೊಂಡೆ, ಬಟ್ ಹೇರ್ ಸ್ಟೈಲ್ ಪ್ರಾಪರಾಗಿ ಮಾಡ್ಕೊಳಕ್ಕಾಗಿಲ್ಲ. ನನಗೆ ಅಷ್ಟು ಏನೂ ತೊಗೊಂಡೇ ಹೋಗಿಲ್ಲ ನಾನು, ಹಂಗೆ ಹೋಗ್ಬಿಟ್ಟಿದ್ದೀನಿ. ಎಲ್ಲ ತೊಗೊಂಡು ಬ್ಯಾಗಲ್ಲಿ ಮಡಿಕೊಂಡಿದ್ದೀನಿ, ಆದರೆ ಬ್ಯಾಗ್ ಹೋಗಿ ಪ್ಯಾಕ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಒಳಗಡೆ ಹಾಕ್ಕೊಳ್ಳೋದು ಮರ್ತ್ಕೊಂಡ್ಬಿಟ್ಟಿದ್ದೀನಿ. ಬ್ಯಾಗ್ ಒಳಗಡೆ ಹಾಕ್ಕೊಳ್ಳೋದು. ಫುಲ್ಲು ಬಿಸಿಲು ಬೇರೆ, ಫುಲ್ ಟಯರ್ಡ್ ಅಂದರೆ ಟಯರ್ಡ್ ಆಗಿಬಿಟ್ಟಿತ್ತು. ಅಂದರೆ ಕಂಟಿನ್ಯೂಸ್ ಆಗಿ 2 ವಾರ 3 ವಾರದಿಂದ ಒಡ್ಡಾಡಿ ಒಂದಿನನೂ ಗ್ಯಾಪ್ ಇಲ್ದೇ ನಂಗೆ ಸ್ವಲ್ಪನೂ ಎನರ್ಜಿನೇ ಇರಲಿಲ್ಲ. ನಮ್ಮದು ಪ್ರೀ ವೆಡ್ಡಿಂಗ್ ಶೂಟು ಬಗ್ಗೆ ಹೇಳೋದಕ್ಕೆ ಏನಿಲ್ಲ ಅಂತಂದ್ರೂ ಒನ್ ಅವರೇ ಆಗುತ್ತೆ. ಅಷ್ಟು ಅಷ್ಟು ಅಂದರೆ ಅಷ್ಟೈತೆ ಹೇಳ್ಕೊಳ್ಳೋದಕ್ಕೆ. ಈ ಬಿಸಿಲಲ್ಲಿ ಅದು ಅಲ್ಲದೆ ಅವರು ಅದ್ರ ಮೇಲೆ ಮಲಗಿಸ್ಬಿಟ್ಟು ಆ ನೆಲದ ಮೇಲೆ ವೀಡಿಯೋ ಬೇರೆ ಡ್ರೋನ್ ಶೂಟ್ ಮಾಡ್ತವ್ರೆ, ಏನು ಮೈಯೆಲ್ಲ ಸುಟ್ಟೋಗಿತ್ತು ಗೈಸ್.
ಅದಾದಮೇಲೆ ನೆಕ್ಸ್ಟ್ ಲೊಕೇಶನ್ನು ಇಲ್ಲಿ
ಇಲ್ಲಿ ವರುಣ ಲೇಕ್ಗೆ ಹೋಗಿದ್ವಿ. ಇದು ನಮ್ಮದು ಥರ್ಡ್ ಔಟ್ಫಿಟ್ಟು. ಏನೋ ಒಂದು ಫೋರ್ ಔಟ್ಫಿಟ್ 5 ಔಟ್ಫಿಟ್ ಏನೋ 5 ಔಟ್ಫಿಟ್ ಅಷ್ಟೇ ಹಾಕಿದ್ದು ನಾವು. ಬಟ್ ಇದು ನನಗೆ ಹಾಕೋಬೇಕು ಅಂತ ಮೈಂಡ್ ಸೆಟ್ಟೇ ಇಲ್ಲ ಗೈಸ್. ನಾನು ಯಾವ್ದು ಹಾಕ್ಕೊಂಡಿದ್ದೀನಿ ಯಾವುದು ಹಾಕ್ಕೊಳ್ಬೇಕು ಅನ್ನೋದು ಮೈಂಡ್ ಸೆಟ್ ಇಲ್ಲ. ಫೋಟೋಗ್ರಾಫರೇ ಹಾಕೋ ಯಾವುದೋ ಸೆಲೆಕ್ಟ್ ಮಾಡಿದ್ರು, ಬಟ್ ಅವ್ರಿಗೂ ನಮಗೂ ಮ್ಯಾಚೇ ಆಗ್ತಾಯಿಲ್ಲ. ನನ್ನದೇ ಬೇರೆ ಮೈಂಡ್ ಸೆಟ್ಟು, ನನ್ನದೇ ಬೇರೆ ಥರ ನಾನು ಫೋಟೋ ತೊಗೊಬೇಕು ಅಂತ ಮಾಡಿದ್ದೆ. ಬಟ್ ಅವರೇ ಬೇರೆ ಥರ ಸೆಲೆಕ್ಟ್ ಮಾಡಿದ್ರು. ಹೆಂಗೋ ತಗ ಮುಗಿದ್ರೆ ಸಾಕು ಅನ್ನಂಗೆ ಆಗ್ಬಿಟ್ಟಿತ್ತು ನನಗೆ. ಆ್ಯಂಡ್ ಯಾವ ಥರ ನಾನು ಹಾಕ್ಕೊಬೇಕು ಅಂತ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ನಲ್ಲ, ಅದೇ ಥರ ಡ್ರೆಸ್ಗಳು ತೊಗೊಂಡೋಗಿದ್ದೆ. ಬಟ್ ಅವರು ಅದನ್ನು ಹಾಕ್ಸ್ಕೊಡ್ಲೇ ಇಲ್ಲ ಗೈಸ್. ಅದಕ್ಕೆ ಹೋಗ್ಲಿ ಬಿಡು ಅಂದ್ಕೊಂಡು ಸುಮ್ಮನೆ ಬೇಜಾರಾಯಿತು, ಸುಮ್ಮನಾಗ್ಬಿಟ್ಟೆ. ನನಗೆ ರಂಜು ಬೇರೆ ಪ್ರಾಪರಾಗಿ ಅವ್ರು ಹೇಳ್ದಂಗೆ ಮಾಡ್ತಾಯಿಲ್ಲ. ಸಿಟ್ಟು ಅಂದರೆ ಸಿಟ್ಟು, ಎದ್ದು ಹೋಗ್ಬಿಡ್ಬೇಕು ಅನ್ನೋಷ್ಟು ಸಿಟ್ಟು ಬರ್ತಾಯಿತ್ತು. ಬಟ್ ಆದ್ರೂ ಮ್ಯಾನೇಜ್ ಮಾಡಿದ್ದೀನಿ. ನನಗೆ ಪ್ರಾಪರ್ ಟೈಮ್ ಇಲ್ದಿರೋ ಕಾರಣ ಸ್ವಲ್ಪ ಸ್ವಲ್ಪ ಗ್ಲಿಮ್ಸ್ ಅಷ್ಟೇ ನನ್ನ ಹತ್ರ ಇರೋದು ವೀಡಿಯೋಸು, ಅದನ್ನು ಅಷ್ಟೇ ಹಾಕಿದ್ದೀನಿ. ನನಗೆ ಫುಲ್ಲು ಡೀಟೇಲಾಗಿ ಪ್ರಾಪರಾಗಿ ವೀಡಿಯೋ ಮಾಡಬೇಕಂತ ತುಂಬ ಇಷ್ಟ ಇತ್ತು, ಇದೆಲ್ಲ ಮೆಮೊರಬಲ್ ಆಗಿರುತ್ತೆ ಅಂತ. ಬಟ್ ನನಗೆ ಅದು ಮಾಡೋದಕ್ಕೆ ಏನೂ ವೀಡಿಯೋಸ್ ಕ್ಲಿಪ್ಪಿಂಗ್ಸ್ ಏನೂ ಸಿಕ್ಕಿಲ್ಲ, ಅಷ್ಟು ಟಯರ್ಡ್ ಆಗಿಬಿಟ್ಟಿತ್ತು ಒಬ್ಬಳು ಮ್ಯಾನೇಜ್ ಮಾಡೋದ್ರಿಂದ. ಈ ಪುಟಾಣಿ Short pre wedding shoot video ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸ್ವಲ್ಪನಾದರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. Thank you so much. ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ. ಯಾರಾದರೂ next bride groom pre wedding ಮಾಡಿಸ್ಕೊಳಕ್ಕೆ ಹೋಗ್ತಾಯಿದ್ರೆ ನೀಟಾಗಿ ಪ್ರಾಪರಾಗಿ ಎಲ್ಲ ಸೆಟ್ ಮಾಡ್ಕೊಂಡು ಹೋಗಿ, ನಿಮ್ಮದು ಕರೆಕ್ಟಾಗಿ ಫೋಟೋಗ್ರಾಫರ್ ಜೊತೆ ಮಾತಾಡಿಕೊಂಡು. ಆ್ಯಂಡ್ ನಮ್ಮ ಥರ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಎಲ್ಲನೂ ನೀಟಾಗಿ ಇಟ್ಕೊಂಡು. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.